ಹುಳಿ ಅನ್ನ ಅಂತ. ಈ ಹುಳಿ ಅನ್ನನ ಹೇಗ್ ಮಾಡೋದು ನೋಡೋಣ. ನೋಡ್ತಾ ನೋಡ್ತಾ ಅದರ ಮಹತ್ವದ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಹುಳಿ ಅನ್ನ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹುಣಸೆ ಹಣ್ಣಿನ ರಸ, ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಸೈಂಧವ ಉಪ್ಪು, ಅರಿಶಿನ, ಕರಿಬೇವು, ಕೆಂಪು ಮೆಣಸಿನಕಾಯಿ, ಎಳ್ಳು, ಖಾರದ ಪುಡಿ, ಹುರಿಗಡಲೆ, ಒಣ ಕೊಬ್ಬರಿ ತುರಿ, ತುಪ್ಪ, ಬೇಯಿಸಿದ ಅನ್ನ, ಕೊತ್ತಂಬರಿ ಸೊಪ್ಪು. ಈ ಹುಳಿ ಅನ್ನಕ್ಕೆ ಮೊದಲನೇದಾಗಿ ನಾವೊಂದು ಪೌಡರ್ನ ತಯಾರು ಮಾಡಿ ಇಟ್ಕೋಬೇಕು. ಆ ಪೌಡರ್ಗೆ ಬೇಕಾಗಿರುವಂಥದ್ದು ಎಳ್ಳು ಮತ್ತೆ ಹುರಿಗಡಲೆ. ಈಗ ನಾ ಇದಕ್ಕೆ ಒಂದು ಮೂರು ಟೀ ಸ್ಪೂನ್ ಅಥವಾ ಒಂದೂವರೆ ಅಷ್ಟು ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಹಾಕಿದ್ದೀನಿ. ಇದು ಒಂದು ಅರ್ಧ ಹುರಿತಾ ಇದ್ದ ಹಾಗೇನೆ ಇದಕ್ಕೆ ನಾನು ಹುರಿಗಡಲೆ ಒಂದು ಚಮಚದಷ್ಟು ಸೇರಿಸ್ಕೋತೀನಿ. ಈಗ ಇದೆರಡು ಕೆಂಪಾಗಿ ತಯಾರಾದಾಗ ಇದನ್ನ ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಎಳ್ಳು ಅನ್ನುವಂಥದ್ದು ಸಂಕ್ರಾಂತಿ ಸಂಚಿಕೆನಲ್ಲಿ ಕೂಡ ತಿಳಿಸ್ಕೊಟ್ವಿ ಇದರದ್ದು ಮಹತ್ವ ಎಷ್ಟಿದೆ ಅಂತ. ಇದು ಜಿಡ್ಡಿನಂಶ ಇರುತ್ತೆ, ಇದರಲ್ಲಿ ಆ ಕೊಲೆಸ್ಟ್ರಾಲ್, ಗುಡ್ ಕೊಲೆಸ್ಟ್ರಾಲ್ ಹೆಚ್ಚಿದ್ದು ಬ್ಯಾಡ್ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಇರುತ್ತೆ. ಆ ಅದರ ಜೊತೆಗೆ ಕೂಡ ಇದರಲ್ಲಿ ವೈಟಮಿನ್ ಇ ಇದೆ, ವೈಟಮಿನ್ ಡಿ ಇದೆ. ಸೊ ಇನ್ನು ಸಾಕಷ್ಟು ಮಿನರಲ್ಸ್ ಇದರಲ್ಲಿ ಇರೋದ್ರಿಂದ ನಮ್ಮ ದೇಹಕ್ಕೆ ಇದು ಆ, ಜಿಡ್ಡಿನ ಅಂಶನ ತಂದ್ಕೊಡ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಅಥವಾ ಕಾರ್ಡಿಯಾಕ್ ಡಿಸೀಸಸ್ ಆ ರೀತಿ ಬರ್ದಲೆ ನಿಮಗೆ ಹೆಚ್ಚು ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಹುರಿದಿರೋ ಅಂಥದನ್ನ ಈಗ ನಾವು ಪುಡಿ ಮಾಡ್ಕೊಳ್ಳೋಣ. ಈಗ ಈ ಪುಡಿ ತಯಾರಾಗಿದೆ. ಈ ಪುಡಿಯನ್ನ ಆಮೇಲೆ ಸೇರಿಸ್ಬೇಕು. ಈಗ ನಾವು ಅನ್ನಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ. ಈ ಒಗ್ಗರಣೆಗೆ ಒಂದರಿಂದ ಒಂದೂವರೆ ಅಷ್ಟು ಚಮಚದಷ್ಟು ತುಪ್ಪನ ಹಾಕ್ತಿದ್ದೀನಿ. ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಇದನ್ನ ಸೇರಿಸ್ತಾ ಇದ್ದೀನಿ. ಈ ಸಾಸಿವೆ ಮತ್ತು ಜೀರಿಗೆ ಇದು ಬೇಯ್ತಾ ಇದ್ದ ಹಾಗೇನೆ ಇದಕ್ಕೆ ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿನ ಹಾಕೋಬೇಕು. ಬೆಳ್ಳುಳ್ಳಿ ಬೆಂದು ಕೆಂಪಾದ್ಮೇಲೆ ಸ್ವಲ್ಪ ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇದನ್ನು ಸೇರಿಸ್ಕೊಳ್ಳೋಣ. ಇದು ಬೆಳ್ಳುಳ್ಳಿ ಈಗ ಚೆನ್ನಾಗಿ ವಾಸನೆ ಬರ್ತಾ ಇದೆ. ಬೆಳ್ಳುಳ್ಳಿ ಕೂಡ ಅಷ್ಟೇ ವಾತಹರ, ನೋವನ್ನ ಕಡಿಮೆ ಮಾಡೋದಕ್ಕೆ, ವಾತನ ಕಡಿಮೆ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಸೇರಿಸಿರುವಂಥ ಜೀರಿಗೆ ಅದು ಕೂಡ ಅಷ್ಟೇ ಉಷ್ಣವೀರ್ಯ ಇದ್ದು ವಾತ ಕಡಿಮೆ ಮಾಡೋದ್ರಿಂದ ಆ ವಾತನ ಕಡಿಮೆ ಮಾಡಿ ಜೊತೆಗೆ ಜೀರ್ಣಶಕ್ತಿನ ಕೂಡ ಕ್ಲಿಯರ್ ಆಗೋ ಹಾಗೆ, ಅಂದ್ರೆ ನಾವು ಡೈಜೆಷನ್ ಪ್ರಾಸೆಸ್ ಅಂತ ಏನ್ ಹೇಳ್ತೀವಿ ಅದನ್ನ ಕೂಡ ಸರಿ ಮಾಡ್ತಾ ಹೋಗುತ್ತೆ. ಈಗ ಈ ಬೆಂದಿರೋಂಥ ಮಿಶ್ರಣಕ್ಕೆ ಹುಣಸೆ ಹಣ್ಣಿನ ರಸ, ಹುಣಸೆ ಹಣ್ಣನ್ನ ನೆನೆಸಿ ಅದನ್ನ ಹಿಂಡಿ ತೆಗ್ದಿರೋ ಅಂತಹ ಹುಳಿ ಇದನ್ನ ಸೇರಿಸ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಪುಡಿನ ಹಾಕೊಳ್ಳೋಣ.
ಒಂದ್ ಎರಡು ಕುದಿ ಬರೋವರೆಗೂ ನಾವು ಅದನ್ನ ಕುದಿಸ್ಕೋಬೇಕು. ಶಿಶಿರ ಋತುವಿನಲ್ಲಿ ಮಧುರ, ಆಮ್ಲ, ಲವಣ ರಸನ ಹೆಚ್ಚಾಗಿ ತಗೋಬೇಕು ಅಂತ ಹೇಳ್ತೀವಿ. ಆ ಹಾಗಾಗಿ ಹುಳಿ ಅಂದ್ರೆ ಸಿಹಿ, ಹುಳಿ ಮತ್ತೆ ಉಪ್ಪಿರುವಂತ ಅಂಶ. ಉಪ್ಪಿರುವಂತ ತಕ್ಷಣ ಉಪ್ಪಿನಕಾಯಿ ಅಲ್ಲ, ಹುಳಿ ಅಂದ ತಕ್ಷಣ ಕೂಡ ಉಪ್ಪಿನಕಾಯಿ ಅಲ್ಲ, ಈ ಹುಣಸೆ ಹಣ್ಣಿನ ಹುಳಿ, ಟೊಮೆಟೊ ಹುಳಿ ಕೂಡ ಅಲ್ಲ, ಅಥವಾ ಕೋಕಂ ಹುಳಿ, ಇದನ್ನ ಉಪಯೋಗಿಸ್ಕೋಬೋದು. ಉಪ್ಪಿಗೆ ಇದಕ್ಕೆ ಹಾಕುವಂತಹ ಸೈಂಧವ ಉಪ್ಪು ಉಪಯೋಗ ಆಗುತ್ತೆ. ಇನ್ನು ಮಧುರ ರಸ ಅಂದ ತಕ್ಷಣ ಒಂದು ನಾವು ಈಗ ತೋರಿಸಿರುವಂತಹ ಬೆಲ್ಲದ ಸಿಹಿ ಪದಾರ್ಥಗಳಿರ್ಬೋದು, ಆದ್ರೆ ಅನ್ನ ಅಥವಾ ರಾಗಿ, ಗೋಧಿ ಇದು ಕೂಡ ಮಧುರ ರಸದಲ್ಲೇ ಬರುತ್ತೆ. ಹಾಗಾಗಿ ಇಲ್ಲಿ ಮಧುರ ರಸದಲ್ಲಿ ನಾವು ಈ ಬೇಯಿಸಿರುವಂತ ಅನ್ನನ ಉಪಯೋಗಿಸ್ತೀವಿ. ಈ ಮಿಶ್ರಣಕ್ಕೆ ಈಗ ನಾವು ಅನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾವೀಗ ಬಾಸ್ಮತಿ ಅಕ್ಕಿ ಉಪಯೋಗಿಸ್ತಿದೀವಿ. ಮಾಮೂಲಿ ಅಕ್ಕಿ ಅಥವಾ ಇಲ್ಲ ಕೆಂಪು ಅಕ್ಕಿ ಅದನ್ನ ಕೂಡ ನಾವು ಉಪಯೋಗಿಸ್ಬೋದು. ಮತ್ತೆ ಇದನ್ನ ಇನ್ನೊಂದಷ್ಟು ಗೊಜ್ಜು ತರ ಮಾಡ್ಕೊಂಡು ಇನ್ನೊಂದಷ್ಟು ತೆಳ್ಳಗೆ ಮಾಡಿ, ಅಂದ್ರೆ ಚೆನ್ನಾಗಿ ಅನ್ನನ ಹಿಸ್ಕಿ ಹಾಕಿ ಉಂಡೆ ಕಟ್ಟಿದ್ರೆ ಇದನ್ನ ಬುತ್ತಿ ಅನ್ನ ಅಂತ ಕೂಡ ಕರೀತಾರೆ. ಆ ಮೊದ್ಲೆಲ್ಲ ಹೊರಗಡೆ ಎಲ್ಲಾದ್ರೂ ಹೋದಾಗ ಹೋಟೆಲ್ ಆ ರೀತಿ ಎಲ್ಲ ವ್ಯವಸ್ಥೆ ಇಲ್ಲ ಅಂದಾಗ ಈ ರೀತಿ ತಗೊಂಡ್ ಹೋಗೋರು. ಇದು ಹುಳಿ ಹೆಚ್ಚಾಕಿ ಮತ್ತೆ ಇದ್ರಲ್ಲಿ ಈರುಳ್ಳಿ ಆಗ್ಲಿ ಏನು ಇಲ್ದಲೇ ಇರೋದ್ರಿಂದ ಇದು ಎರಡ್ ಮೂರ್ ದಿನ ಆದ್ರೂ ಕೆಡ್ತಾ ಇರ್ಲಿಲ್ಲ. ಹಾಗಾಗಿ ಇದನ್ನ ತಗೊಂಡ್ ಹೋಗಿ ದಾರಿನಲ್ಲಿ ತಿನ್ನೋರು. ಅದರ ಜೊತೆಗೆ ಕೆಡಲ್ಲ ಅನ್ನೋದ್ರ ಜೊತೆಗೆ ಏನಾಗೋದು, ಆಗಿನ ಪ್ರಯಾಣ ಇವಾಗಿನ ತರ ಸುಲಭ ಇರ್ಲಿಲ್ಲ. ಸಾಕಷ್ಟು ಪ್ರಯಾಣ ಮಾಡಿದಾಗ ವಾತ ಅನ್ನೋದು ಜಾಸ್ತಿ ಆದಾಗ ಅದನ್ನ ಪರಿಹಾರ ಮಾಡಕ್ಕೆ ಈ ರೀತಿಯಾದಂತಹ ಉಪ್ಪು, ಹುಳಿ ಮತ್ತೆ ಸಿಹಿ ಪದಾರ್ಥ ಸೇರಿದಾಗ ಅವ್ರಿಗೆ ಶಕ್ತಿ ಅಂದ್ರೆ ಎನರ್ಜಿ ಕೂಡ ಬರ್ತಾ ಇರ್ತಿತ್ತು. ಈಗ ಇದನ್ನ ಸ್ಟವ್ ಆಫ್ ಮಾಡಿ ಈಗ ಮಾಡಿರುವಂತಹ ಪುಡಿನ ಇದಕ್ಕೆ ಸೇರಿಸ್ಕೋತೇನೆ. ಇದಕ್ಕೆ ಸ್ವಲ್ಪ ಒಣಗಿದ ಕೊಬ್ಬರಿನ ಕೂಡ ಹಾಕೊಳ್ಳೋಣ. ಮತ್ತೆ ಇದು ಮಾಡಿದಾಗ ಏನಾದ್ರೂ ಒಂದ್ ಸ್ವಲ್ಪ ಹುಳಿನೋ ಖಾರನೋ ಹೆಚ್ಚಾದ್ರೂ ಕೂಡ ಈ ಪುಡಿನ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಕೂಡ ಆ ಹುಳಿ ಖಾರ ಅನ್ನೋದು ಕೂಡ ಅಲ್ಲೇ ಅದು ಕೂಡ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಈಗ ಈ ತಯಾರಾಗಿರೋ ಹುಳಿ ಅನ್ನಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬೋದು. ಹುಳಿ ಅನ್ನ ಅಥವಾ ಇದನ್ನೇ ಇನ್ನೊಂದ್ ಸ್ವಲ್ಪ ನೀರ್ ಮಾಡಿ ಉಂಡೆ ಕಟ್ಟಿದ್ರೆ ಬುತ್ತಿ ಅನ್ನ ಅಂತ ಕೂಡ ರೆಡಿ ಆಗುತ್ತೆ. ಇದು ಈ ಶಿಶಿರ ಋತುವಿನಲ್ಲಿ ಆರೋಗ್ಯಕ್ಕೂ ಒಳ್ಳೇದು, ಹಾಗೆ ರುಚಿಗೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.
ಷಡ್ರಸ ಅಂತಂದರೆ ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ ಆರು ರಸಗಳು ಬರುತ್ತೆ. ನಾವು ಯಾವುದೇ ಆಹಾರವನ್ನು ತಗೊಳ್ಬೇಕು ಅಂತಂದರೆ ಈ ಆರು ರಸಗಳನ್ನು ಇರ್ತಕ್ಕಂಥ ಆಹಾರನ ನಾವು ತಗೊಳ್ಬೇಕು. ಸೊ ಇದರಲ್ಲಿ ನಾವು ಮೇಯ್ನ್ ಇಂಗ್ರೀಡಿಯೆಂಟಾಗಿ ಯೂಸ್ ಮಾಡಿರುವಂಥದ್ದು ಎಳ್ಳು. ಈ ಎಳ್ಳುನಲ್ಲಿ ಈ ಆರು ರಸದಲ್ಲಿ ನಾಲ್ಕು ರಸ ಅದರಲ್ಲೇ ಇದೆ. ಸೊ ಮಧುರ ಇದೆ, ಕಷಾಯ ಇದೆ, ತಿಕ್ತ ಇದೆ, ಕಟು ರಸ ಇದೆ. ಹಾಗೆ ಇದು ಉಷ್ಣವೀರ್ಯ ಸಮೇತ ಅಂತಂದರೆ ಹೀಟ್, ದೇಹದಲ್ಲಿ ಹೀಟನ್ನು ಅಂದರೆ ಉಷ್ಣತೆಯನ್ನು ಜಾಸ್ತಿ ಮಾಡುವಂಥ ಒಂದು ಅಂಶ ಕೂಡ ಇದರಲ್ಲಿ ಇದೆ. ಸೊ ಹಾಗೆ ಆಯುರ್ವೇದದಲ್ಲಿ ಇದಕ್ಕೆ ತ್ವಚ ಮತ್ತು ಕೇಶ್ಯ ಅಂತ ಸಮೇತ ಹೇಳ್ತಾರೆ. ಅಂತಂದರೆ ಆ ಚರ್ಮದ ಆರೋಗ್ಯಕ್ಕೆ ಹಾಗೆ ಕೂದಲಿನ ಆರೋಗ್ಯಕ್ಕೆ ಹೇಳಿ ಮಾಡಿಸಿದಂಥದ್ದು. ನೀವೆಲ್ಲ ಗೊತ್ತಾಗಿರ್ಬೋದು, ಈ ಸೀಸನಲ್ಲಿ ನೀವು ನೋಡ್ತಾ ಇರ್ತೀರಿ, ನಿಮ್ಮ ಕೂದಲು ಡ್ರೈ ಆಗಿರುತ್ತೆ, ಡ್ಯಾಂಡ್ರಫ್ ಆಗಿರುತ್ತೆ, ಹಾಗೆ ಚರ್ಮ ಸಮೇತ ಡ್ರೈ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಈಗ ತೋರಿಸಿದಂತಹ ಬುಟ್ಟಿ ಅನ್ನ ಅಥವಾ ಈ ಹುಳಿ ಅನ್ನ ಏನಿದೆ ಅದನ್ನು ನೀವು ಮಾಡಿ ನೋಡಿ ನಮಗೆ ತಿಳಿಸಿ.